ಇನ್ನು ಮುಂದೆ ಆದ್ರೂ ನಾವು ಸಾವು ನೋವುಗಳನ್ನ ಆಗದಿರೋ ರೀತಿಯಲ್ಲಿ ನೀವು ನೋಡ್ಕೊಬೇಕು, ನೋಡ್ಕೊಳತ್ತೀರ ಮಾಡಿ ಅಂತ ಹೇಳ್ಬಿಟ್ಟು ನಾವು ಕೊಡ್ತೀರಿ. ಆದರೆ ಯಾವುದೇ ರೀತಿ ಇದುವರೆಗೂ ಕ್ರಮ ಆಗಿಲ್ಲ. ಈ ಧರಣಿಗೂ ಯಾರೋ ಕುಮ್ಮಕ್ಕು ತಲೆ ಕೆಡ್ಸ್ಕೊಂತಲ್ಲ, ಏನೋ ಯಾರೋ ಸತ್ತೋದ್ರು ಬಿಡಿ, ಏನೋ ಆಯಿತು ಬಿಡಿ ಅಂತ ಹೇಳ್ತಾರೆ.
ಹೈಟೆನ್ಷನ್ ತಂತಿಗೆ ಸಮೀಪವಾಗಿ ಬಿಲ್ಡಿಂಗ್ ನಿರ್ಮಾಣ ಮಾಡಿ
ಮಾತ್ರ ಇರುತ್ತಾರೆ ಸರ್. ಶೀಘ್ರವೇ ಪ್ರಾರಂಭಿಸ್ತೀವಿ ಸರ್, ಡೆಮಾಲಿಷನ್ ಮಾಡ್ತೀವಿ ಸರ್.
ಏನು ಸಮತಾ ಸೈನಿಕ ದಳದಿಂದ ಇವತ್ತು ನೀವು ಪ್ರತಿಭಟನೆ ಮಾಡ್ತಾ ಇದ್ದೀರಾ, ಏನ್ ಸರ್?
ಸರ್, ಜೂನ್ 16ನೇ ತಾರೀಕು ಅಯ್ಯಪ್ಪ ನಗರ, ಇದೇ ಕೆಆರ್ ಪುರಂ ಭಾಗದಲ್ಲಿ ಅಂತ ಅಯ್ಯಪ್ಪ ನಗರದಲ್ಲಿ ಹೈ ಟೆನ್ಷನ್ ವೈರ್ಗೆ 3ನೇ ಫ್ಲೋರಲ್ಲಿ ಮಗು ಆಟ ಆಡ್ತಾ ಇರಬೇಕಾದ್ರೆ ಒಂದು ಪೊರ್ಕೆ ಬಿಸಾಡುತ್ತೆ, ನೆಲ ಗುಡಿಸೋಂಥ ಪೊರ್ಕೆ ಬಿಸಾಡುತ್ತೆ. ಬಿಸಾಡಿದ ತಕ್ಷಣ ಹೈ ಟೆನ್ಷನ್ ವೈರ್ ತುಂಬ ಹತ್ತಿರದಿಂದ ಇರೋದ್ರಿಂದನೂ ಫುಲ್ಲು ಕರೆಂಟ್ ಶಾಕ್ ಹೊಡೆದು ಮಗುಗೆ ಫುಲ್ ಮೈಯೆಲ್ಲ ಸುಟ್ಟೋಗುತ್ತೆ. ಮೈಯೆಲ್ಲ ಸುಟ್ಟೋಗುತ್ತೆ. ಮನೇಲಿರೋಂಥ ಫ್ರಿಜ್ಗಳು, ಟಿವಿಗಳು, ಒಂದು ಸ್ವಿಚ್ ಕೂಡ ಬಿಟ್ಟಿಲ್ಲ. ಮನೇಲಿ 4 ಫ್ಲೋರ್ ಮನೆ ಇದೆ, 4 ಫ್ಲೋರ್ ಫುಲ್ ಬರ್ನಾಗ್ಬಿಡ್ತದೆ. ಬರ್ನಾಗಿ ಮಗುಗೆ ತುಂಬ ಗಾಯ ಆಗಿರ್ತದೆ, ಬದುಕಿರುತ್ತೆ. ಆವಾಗ ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ತಗೊಂಡೋಗ್ತೀರಿ. ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ 3 ದಿವಸ ಬದುಕಿರುತ್ತೆ. 3 ದಿವಸ ಆದಮೇಲೆ ಸತ್ತೋಗುತ್ತೆ ಸರ್. 3 ದಿವಸ ಆಗಿ ಸತ್ತೋದ್ಮೇಲೆ ನಾವೇನು ಮಾಡ್ತೀರಿ, ಧರಣಿ ಮಾಡ್ತೀರಿ, ಮಾಧ್ಯಮದ ಮುಖಾಂತರ ಎಲ್ಲರಿಗೂ ಈ ಥರ ಆಗಿದೆ ಅಂತ ಹೇಳ್ಬಿಟ್ಟು ಸುದ್ದಿ ಮುಟ್ಟಿಸ್ತೀರಿ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆಲ್ಲನೂ ನಾವು ದೂರುಗಳು ಕೊಡ್ತೀರಿ. ದಯವಿಟ್ಟು ಇದು ಈ ಭಾಗದಲ್ಲಿ ಜಾಸ್ತಿ ಆಗ್ತಾಯಿದ್ದಾವೆ, ಆಗಬಾರ್ದು, ಇನ್ನು ಮುಂದೆ ಆದ್ರೂ ನಾವು ಸಾವು ನೋವುಗಳನ್ನ ಆಗದಿರೋ ರೀತಿಯಲ್ಲಿ ನೀವು ನೋಡ್ಕೊಬೇಕು, ನೋಡ್ಕೊಳತ್ತೀರ ಮಾಡಿ ಅಂತ ಹೇಳ್ಬಿಟ್ಟು ನಾವು ಕೊಡ್ತೀರಿ. ಆದರೆ ಯಾವುದೇ ರೀತಿ ಇದುವರೆಗೂ ಕ್ರಮ ಆಗಿಲ್ಲ. ಇದೊಂದು ಬಿಲ್ಡಿಂಗ್ ಅಲ್ಲ, ಆ ಹೈ ಟೆನ್ಷನ್ ವೈರು ನಮ್ಮ ಅಯ್ಯಪ್ಪ ನಗರ ಭಾಗದಲ್ಲಿ 3 ಹೈ ಟೆನ್ಷನ್ ವೈರು ಹೋಗಿದ್ದಾವೆ. 3 ಹೈ ಟೆನ್ಷನ್ ಹೋಗಿ ತುಂಬ ಹತ್ತಿರದಲ್ಲಿ ಸುಮಾರು ಅವೆ. ಇದು 4ನೇ ಜೀವ ಹೋಗಿದೆ ಈ ವರ್ಷದಲ್ಲಿ, 4ನೇ ಜೀವ ಹೋಗಿದೆ. ಇನ್ನೂ ಎಷ್ಟು ಜೀವಗಳು ಹೋಗ್ತಾವೋ ಗೊತ್ತಿಲ್ಲ. ಈ ಜೀವಗಳು ಇನ್ಮೇಲೆ ಹೋಗ್ಬಾರ್ದು, ಬಡಪಾಯಿಗಳೇ ಸಾಯ್ತಾ ಇರೋದೆಲ್ಲನೂ, ಯಾರೂ ಶ್ರೀಮಂತರು ಸಾಯ್ತಾ ಇಲ್ಲ. ಇನ್ನು ಮುಂದೆ ಹಿಂಗೆ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾವು ಎಲ್ರಿಗೂ ಕೊಟ್ಟರು ಯಾವುದೇ ರೀತಿ ಕ್ರಮ ಕೈಗೊಳ್ತಲ್ಲ. ಅದಕ್ಕೆ ಧರಣಿ ಮಾಡ್ತಾಯಿದ್ದೀರಿ. ಈ ಧರಣಿಗೂ ಯಾರು ಕುಮ್ಮಕ್ಕು ತಲೆ ಕೆಡ್ಸ್ಕೊಂತಲ್ಲ, ಏನೋ ಯಾರೋ ಸತ್ತೋದ್ರು ಬಿಡಿ, ಏನೋ ಆಯಿತು ಬಿಡಿ ಅಂತ ಹೇಳ್ತಾರೆ. ಈಗ ಯಾರಾದರೂ ಬಡಪಾಯಿಗಳು ಹೋಗಿ, ಸ್ವಾಮಿ ನಮ್ಮ ಮನೆ ಕಟ್ತಾಯಿದ್ದೀರಿ, ಒಂದು ಕರೆಂಟ್ಗೆ ಪರ್ಮಿಷನ್ ಕೊಡಿ ಸ್ವಾಮಿ ಅಂದರೆ ಅವ್ರಿಗೆ 1000 ಕೇಳಿ ಅವ್ರ ಹತ್ರ ಒಂದಷ್ಟು ಕಾಸು ಕಿತ್ಕೊಂಡು ಬೇಕಾ ಬಿಟ್ಟು ಕನೆಕ್ಷನ್ ಕೊಡ್ತಾರೆ. ಇವರು ಅಷ್ಟೇ ಇಲ್ಲಿಗಲ್ ಬಿಲ್ಡಿಂಗ್ ಕಟ್ತಾಯಿದ್ದಾರೆ, ಇಲ್ಲಿಗಲ್ ಬಿಲ್ಡಿಂಗ್ ಕಟ್ತಾಯಿದ್ದಾರೆ, ಏನು ಕ್ರಮ ಕೈಗೊಳ್ತಾ ಇದ್ದಾರೆ? ಇಲ್ಲಿಗಲ್ ಬಿಲ್ಡಿಂಗ್ ಕಟ್ಟತ್ತೆ ಬಿಟ್ಟು ಇಲ್ಲಿಗಲ್ ಸೇಫ್ಟಿಗಳು ನೋಡ್ತಾ ಇದ್ದಾರೆ. ಸೇಫ್ಟಿಗಳು ನೋಡ್ತಾ ಇಲ್ಲ. ಇಲ್ಲಿಗಲ್ ಬಿಲ್ಡಿಂಗ್ ಕಟ್ಟ ಸ್ಟಾಪ್ ಮಾಡೋಕೆ ಹೋದರೆ ಯಾರ್ಯಾರೋ ಪ್ರೆಷರ್ಗಳು ಬರ್ತಾವಂತ ಹೇಳ್ಬಿಟ್ಟು ಇವ್ರು ಹೇಳ್ತಾರೆ. ಸರಿ ಆಯ್ತು ಸ್ವಾಮಿ, ಇಲ್ಲಿಗಲ್ ಕಟ್ಟತ್ತೆ ಬಿಡಿ, ಅದನ್ನೇ ಟಾರ್ಗೆಟ್ ಇಟ್ಕೊಂಡು ನೋಡೋಕೋಗ್ಬೇಡ್ರಿ. ಸೇಫ್ಟಿ ಹೈ ಟೆನ್ಷನ್ ವೈರ್ ಪಕ್ಕದಲ್ಲಿ ಹೋಗಿದೆ, ಜನಗಳು ಓದಿಲ್ಲ, ಓದಿದಿರೋ ಗೊತ್ತಿಲ್ದಿರೋ ಇರ್ತಾರ. ನಿಮಗೆ ಲಕ್ಷಾಂತರ ರೂಪಾಯಿ ಸಂಬಳಗಳು ಕೊಟ್ಟಿಕ್ಕಿದೆಯಲ್ಲ, ಲಕ್ಷಾಂತರ ರೂಪಾಯಿ ನಮ್ಮ ತೆರಿಗೆ ದುಡ್ಡಲ್ಲಿ ಸಂಬಳ ಕೊಡ್ತಾ ಇದ್ದೀರಿ ತಾನೇ, ಏನಕ್ಕೆ ಕೊಡ್ತಾ ಇದೀರಿ? ಇಂಜಿನಿಯರ್ಗಳನ್ನ ಏನಕ್ಕೆ ಇಕ್ತಾ ಇದೀರಿ? ಇಂಜಿನಿಯರ್ಗಳು ಏನು ಮಾಡಬೇಕು ವಾರ್ಡಲ್ಲಿ? ಅದು ಮಾಡ್ತಾ ಇಲ್ಲ. ಅದು ಮಾಡಿದ್ರೆ ಈ ಸಾವು ನೋವುಗಳಾಗಲ್ಲ ಅಂತೇಳ್ಬಿಟ್ಟು ನಾನು ಮಾಧ್ಯಮದ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀನಿ.
ಕಮಿಷನರ್ಗೆ ಲೆಟರ್ ಕೊಟ್ಟಿದ್ದೀರಾ ಸರ್?
ಸರ್, ಕಮಿಷನರ್ಗೂ ಕೊಟ್ಟಿದ್ದೀರಿ, ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು KPTCL ಕೊಟ್ಟಿದ್ದೀರಿ, ಪೊಲೀಸ್ ಇಲಾಖೆಯಲ್ಲಿ FIR ಆಗಿದೆ, ನಾವೇ FIR ಮಾಡಿಸ್ತೀರಿ. ಮಗು ಸತ್ತೋಗಿದ್ದ ದಿವಸ FIR ಮಾಡ್ತೀರಿ, ಸತ್ತೋಗೋವರೆಗೂ FIR ಆಗಿರಲ್ಲ, ಸತ್ತೋದ್ಮೇಲೆ FIR ಮಾಡಿಸ್ತೀರಿ ನಾವೇ. ಇದಕ್ಕೆ ಸಂಬಂಧಪಟ್ಟಂಥ KPTCLವ್ರಿಗೂ ಲೆಟ್ರ್ ಕೊಟ್ಟಿದ್ದೀರಿ, KEBವ್ರಿಗೂ ಕೊಟ್ಟಿದ್ದೀರಿ, BBMP ಅಧಿಕಾರಿಗಳಿಗೂ ಕೊಟ್ಟಿದ್ದೀರಿ. ಬಟ್ ಇದುವರೆಗೂ ಯಾರು ಕ್ರಮ ತಗೊಂತ ಇಲ್ಲ.
ಏನಂತ ಸರ್ ಅಧಿಕಾರಿಗಳು?
ಏನೋ ಅವರು ಆಯಿತು ನೋಡೋಣ ಮಾಡ್ತೀರಿ, ಇನ್ನು ಮುಂದೆ ಹಂಗಾಗಲ್ಲ, ಬೇಜವಾಬ್ದಾರಿ ಉಡಾಪಿ ಮಾತುಗಳು. ಏನೋ ಅವ್ರ ಮನೆಯವ್ರು ಯಾರೋ ಸತ್ತೋಗಿದ್ರೇನೋ ಸೀರಿಯಸ್ ತಗೊಂತ ಇದ್ರೇನೋ ಗೊತ್ತಿಲ್ಲ, ಅವ್ರ ಮನೆಯವ್ರು ಸತ್ತಿರಲ್ಲ, ಯಾರೋ ಅಮಾಯಕರು ಬಡವರು ತಾನೇ ಸತ್ತಿರೋದು, ಅದಕ್ಕೋಸ್ಕರ ಅವರು ತಲೆ ಕೆಡ್ಸ್ಕೊಂತ ಇಲ್ಲ. ಈಗ ನೋಡಿ 2 ಅವರ್ ಆಯಿತು, ಹೋರಾಟಗಾರರು ಬಂದಿದ್ದಾರೆ, ಏನಕ್ಕೆ ಹೋರಾಟ ಮಾಡ್ತಾವ್ರಿ? ಸ್ವಲ್ಪನಾದರೂ ಕಾಮನ್ ಸೆನ್ಸ್ ಇಲ್ದಿರ ಎಲ್ಲ ರಜಾ ಕೊಡಾರಿ. ಆಫೀಸೇ ಖಾಲಿ ಇದೆ ಸರ್, ಒಬ್ಬರು ಬಂದಿಲ್ಲ, ಒಬ್ಬರು ಕೆಲ್ಸಕ್ಕೆ ಬಂದಿಲ್ಲ. ನಾವು ಧರಣಿ ಮಾಡ್ತೀರಿ ಅಂತ ಅಂದಿದ್ದಕ್ಕೆ ಯಾರು ಜವಾಬ್ದಾರಿ ತಗೊಂಬಕತ್ತದಲ್ಲ. ಈಗ ನಾವು ಧರಣಿ ಮಾಡಿಬಿಟ್ಟು ಒಂದು ಮೆಮೊರಂಡಮ್ ಕೊಡ್ತೀವಿ ನೋಡಿ, ಸಮಯ ಇದು ಇನ್ನು ಮುಂದೆ ಹಿಂಗೆ ಆಗಬಾರ್ದು, ನೀವು ದಯವಿಟ್ಟು ಇದ್ರನ್ನ ನಿಮ್ಮ ಜವಾಬ್ದಾರಿ ತಗೊಂಡು ಮಾಡ್ಕೊ ಅಂತ ಕೇಳ್ತಿರಲ್ಲ, ಅದಕ್ಕೋಸ್ಕರ ಯಾರು ಬರ್ತಾ ಇಲ್ಲ. ಒಬ್ರು ಇದುವರೆಗೂ ತಲೆ ಹಾಕಿಲ್ಲ. 2 ಅವರಿಂದ ಬಾಯಿ ಬಡ್ಕೊಂತ ಯಾರೋ ಬಿಡಿ ಬಡ್ಕೊಂತಾರೆ ಹೋರಾಟಗಾರರು ಹೋಗ್ತಾರೆ ಅನ್ನೋಂಥ ಅದು ಇದು. ಅವ್ರ ಮನೆಗಳವ್ರು ಸಾಯ್ಬೇಕಾಗಿತ್ತು ಸರ್. ಇವಾಗ ಇವತ್ತು ಇನ್ನೊಂದು ಸ್ವಲ್ಪ ಹೊತ್ತು ನೋಡ್ತೀರಿ, ಇಲ್ಲಾಂದರೆ ಬೀಗ ಹಾಕೋದಲ್ಲ, ಇನ್ನೂ ಉಗ್ರವಾದ ಹೋರಾಟಕ್ಕೆ ಕರೆ ಕೊಡ್ತೀವಿ ನಾವು. ಹಾಗೆ ಇದ್ರ ಬಗ್ಗೆ ಮೇಡಮ್ ಹೇಳಿ ಮೇಡಮ್, ಈಗ ಮುಂದಿನ ದಿನಗಳಲ್ಲಿ ಏನು ಮಾಡ್ಬೋದು ಅಂತ
ಅಲ್ಲ, ನಾವು ಇದ್ರನ್ನ ತೆರವು ಕಾರ್ಯಾಚರಣೆ ಶೀಘ್ರವೇ ಪ್ರಾರಂಭಿಸ್ತೀವಿ ಸರ್. ಕಟ್ಟಡ ಡೆಮಾಲಿಷನ್ ಮಾಡ್ತೀವಿ ಸರ್.
ದಯವಿಟ್ಟು ಮೇಡಮ್, ಕಾನೂನು ರೀತಿಯಲ್ಲಿ ಇವಾಗ ಅಕ್ರಮ ಬಿಲ್ಡಿಂಗ್ ಬೇಜಾನಿದೆ ಬಿಡಿ, ನಾವು ಅದ್ರ ಬಗ್ಗೆ ಕೇಳ್ತಿಲ್ಲ.
ಆಯ್ತು. ಅಲ್ಲ, ಆಕ್ಷನ್ ಮಾಡಲಿಕ್ಕೆ ನಾನು ಪ್ರೊಸೀಜರ್ ಮಾಡ್ಕೋತೀನಿ.
ಅಟ್ಲೀಸ್ಟ್ ಮಗು ಈ ಥರ KEB high tension ವೈರ್ಗಳಿಗೆ ಸೇಫ್ಟಿಗಳ ವಿಚಾರ ಆದರೂ ತಗೊಂಬೇಕು ಅಂತ ತಾವು.
ಆಯ್ತು ಆಯ್ತು.
ಆದಷ್ಟು ಬೇಗ ನೋಡಿ.
ಜೈ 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 ಭೀಮ್!